ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? ಹಾಂ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನು ಇವತ್ತು ವ್ಲಾಗ್ನ ನಾನು ನಮ್ಮ ಅಕ್ಕನ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಗೃಹ ಪ್ರವೇಶ ಇದೆ ಇವತ್ತು, ಹೋಗಬೇಕು ಅಂತ ಹೇಳ್ತಾ ಇದೆ ಅಲ್ವಾ? ಅದಕ್ಕೆ ಸ್ಯಾರಿ ಎಲ್ಲ ಮ್ಯಾಚ್ ಮಾಡ್ಕೊಂಡಿದ್ದು, ಸ್ಟಿಚಿಂಗ್ ಕೊಟ್ಟಿದ್ದು ಎಲ್ಲ ಆಗಿತ್ತು. ಆದರೆ ನಮ್ಮ ಮನೆ ಶಿಫ್ಟಿಂಗ್ ಗಡಿಬಿಡಿಯಲ್ಲಿ, ಹಾಂ ಫಂಕ್ಷನ್ಗೆ ಹೋಗ್ತಾ ಇದೀವಿ ನಾವು. ಗಡಿಬಿಡಿಯಲ್ಲಿ ನಾನು ನನ್ನ ಬಟ್ಟೆಗಳೆಲ್ಲ ಒಂದೊಂದು ಒಂದೊಂದು ಕಡೆ ಇರುತ್ತೆ. ಸೊ ನಾನು ಈ ಸ್ಯಾರಿ ನಮ್ಮ ಅಕ್ಕಂದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಪರ್ಪಲ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ. ನಾನು ಅದಕ್ಕೆ ಇದನ್ನು ವೇರ್ ಮಾಡೋಣ ಇವತ್ತು ಅವಳ ಹತ್ರನೇ ಇಸ್ಕೊಂಡು ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಸಖತ್ತಾಗಿದೆ. ಸೌರ ಕಲೆಕ್ಷನ್ಸಲ್ಲಿ ಈ ಒಂದು ಸ್ಯಾರಿ ಸ್ಟಾಕ್ ಆಗಿತ್ತು, ತುಂಬ ಚೆನ್ನಾಗಿ ಕೇಳಿದ್ರು. ಬಟ್ ನಾನೇ ತೊಗೊಂಡಿರಲಿಲ್ಲ ಆಗ. ಹೇಗಿದ್ರು ಅಕ್ಕನ ಹತ್ರ ಇದ್ರೆ ತಂಗಿ ಹತ್ರ ಇದ್ದ ಹಾಗೆ ಅಲ್ವಾ, ಅಕ್ಕ ತಂಗಿರು ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕೊಳ್ಳೋದು. ಸೊ ನಾನಿವತ್ತು ಇದನ್ನು ಹಾಕ್ಕೊಂಡೆ, ಚೆನ್ನಾಗಿ ಕಾಣ್ತಾ ಇದೆ. ಹೊಸದು ಶಾರ್ಟ್ ಚೈನ್ ತೊಗೊಂಡಲ್ಲ ಮೊನ್ನೆ, ಅದನ್ನೇ ಹಾಕ್ಕೊಂಡೆ. ಇನ್ನು ತುಂಬ ಹೆವಿ ಹೆವಿ ಥರ ರೆಡಿ ಆಗೋದಕ್ಕೂ ಮನಸ್ಸಿರಲಿಲ್ಲ. ಸೊ ಸಾಕು. ನವೀನ್ ಹೇಗೆ ಕಾಣ್ತಿದ್ದೀನಿ? ಈ ಗಂಡಂದಿರ್ದೇನು ಗೊತ್ತಾ, ಅವ್ರು ನನ್ನನ್ನು ಕರೆಕ್ಟಾಗಿ ಇನ್ನೂ ನೋಡೇ ಇಲ್ಲ, ಸೂಪರ್ ಅಂತೆ. ನಾವಾಗಿ ಬಾಯ್ ಬಿಟ್ಟು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕೇಳೋ ತನಕ ಹೇಳಲ್ಲ. ಹೊರಡೋಣ ಈಗ, ಒಂದೆರಡು ಫೋಟೋ ತಗೋಬಿಡೋಣ, ಒಂದೇ ಒಂದು ರೀಲ್ಸ್ ಮಾಡಿಬಿಡೋಣ. ಓಕೆ,
ಹೊಟ್ಟೆ ಹಸಿತೈತೆ, ಬೆಳಿಗ್ಗೆ ತಿಂದಿರೋದಿಲ್ಲ ದೋಸೆ.
ಟೈಮ್ ಎಷ್ಟಾಯಿತು? ಟೈಮ್ ಎಷ್ಟಾಯಿತು?
ಎರಡು ಗಂಟೆ ಆಯಿತು.
ಓಕೆ ಓಕೆ, ಹೋಗೋಣ. ಚಿಂಟು ಬಾರೆ, ಎರಡು ಫೋಟೋ ತೆಗೆದ್ಬಿಡು. ಎಸ್, ಹೋಗೋಣ ಈಗ. Silent silent. ನಮ್ಮ ಅಥರ್ವನ್ ಶುರು ಆಯಿತು. ಅಲ್ಲಿ ನಮ್ಮ ಅಕ್ಕನ ಮನೆ ಹತ್ರ ಒಂದು ಅಂಗಡಿ ಇದೆ ಆಯಿತಾ, ಅಲ್ಲಿ ಚಿಂಟು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಭ್ಯಾಸ ಮಾಡಿಬಿಟ್ಟಿದ್ದಾಳೆ. ಸೊ ಅದಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಚಿಂಟು ಅಕ್ಕ ಅಂಗಡಿಗೆ, ಚಾಕ್ಲೇಟ್ ಕೊಡಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಅಳೋದಕ್ಕೆ ಶುರು ಹಚ್ಕೊಂಡಿದ್ದಾನೆ. ಎಷ್ಟು ಹಠ ಅಂತ ಅಂದರೆ ಮುನ್ಸ್ಕೊಳ್ಳೋದು ಬೇರೆ ಕಲ್ತಿದ್ದಾನೆ. ಅದೇನು ಚಾಕ್ಲೇಟ್ ಚಾಕ್ಲೇಟ್ ಅಂತನೋ, ತಿನ್ನೋದು ಒಂದು, ತೊಗೊಳೋದು ಹತ್ತು ತೊಗೊಂಡಿದ್ರೆ ಅದ್ರಲ್ಲಿ ತಿನ್ನೋದು ಒಂದು, ಆದರೂ ಆಸೆ ಅವನಿಗೆ. ಯಾಕೆ ಮಗ್ನೆ ಅಳ್ತಾ ಇದ್ದಿದ್ದು ನೀನು? ಯಾಕೆ ಅಳ್ತಾ ಇದ್ದಿದ್ದು? ಡವ್ ಮಾಡ್ತವನೆ. ಯಾಕೆ ಅಳ್ತಾ ಇದ್ದಿದ್ದು? ಚಿಂಟು ಅಕ್ಕ ಕರ್ಕೊಂಡೋಗ್ಲಿಲ್ಲ ಚಾಕ್ಲೇಟ್ ಕೊಡ್ಸೋದಕ್ಕೆ ಅಂತನಾ? ಹಾ, ಮುನ್ಸ್ಕೋಬಾರ್ದು. ಅಲ್ಲಿ ನೋಡಲಿ, ಇಷ್ಟು ಚಿಕ್ಕ ವಯಸ್ಸಿಗೆ ಹೆಂಗೆಲ್ಲ ಮುನ್ಸ್ಕೋತೀಯ ನೀನು? ಆ ಹೇರ್ ಸ್ಟೈಲ್ ಎಲ್ಲ ಹಾಳಾಯ್ತು. ಬೇಜಾರ್ ಮಾಡ್ಕೋಬಾರ್ದು ಮಗ್ನೆ, ಬೇಜಾರ್ ಮಾಡ್ಕೋಬಾರ್ದು. ಮಳೆ ಬರ್ತಾ ಇದೆ ಅಲ್ವಾ? ನೋಡು, ನೀನ್ ಹೇರ್ ಸ್ಟೈಲ್ ಎಲ್ಲ ಹಾಳಾಯ್ತು. ಮಳೆ ಬರ್ತಾ ಇದೆ, ಫಂಕ್ಷನ್ಗೆ ಹೋಗ್ತಾ ಇದೀವಿ ನಾವು. ಆ ಸಬಾಸ್, ಓ ಸಬಾಸ್, ಫಂಕ್ಷನ್ಗೆ ಹೋಗ್ತಾ ಇದೀವಿ ಅಂದ್ರೆ ಹೋ ಸಬಾಸ್ ಅಂತ.
ಓ ಸುಭಾಷ್.
ಅದಕ್ಕೆ ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಇದ್ದಿದ್ದು. ನಾವೇನ್ ಮಳೆ ಬರ್ತಾ ಇದೆಯಲ್ಲ ಅದಕ್ಕೆ.
ಹ್ಞೂ
ಮಳೆನೂ ಬರ್ತಾಯಿತ್ತು, ಬಿಸಿಲು ಇರ್ತಾಯಿತ್ತು ಕೆಲವು ಕಡೆ. ಸೊ ಇವತ್ತಂತೂ ಸುಮಾರು ಫಂಕ್ಷನ್ಸ್ಗಳಿತ್ತು. ಎಲ್ಲರೂ ಒಂದು ದಾರಿಲಿ ಹೋಗ್ತಾ ಇದ್ದರೆ ಗೃಹ ಪ್ರವೇಶಕ್ಕೆ welcome board ಇರ್ಬೋದು, ಮತ್ತು ಮದುವೆಗಳಿರ್ಬೋದು, ಅದು ಇದು ಅಂತ ಅಂದ್ಬಿಟ್ಟು ಸುಮಾರು ಫಂಕ್ಷನ್ಗಳು ಇದೆ ಅಲ್ವಾ ನವೀನ್ ಅಂತ ನಾನು ನವೀನ್ ಮಾತಾಡ್ತಾ ಇದ್ವಿ. ಸ್ವಲ್ಪ ಬೆಟರ್ ಅನಿಸ್ತಿದೆ ಅಷ್ಟೇ, ಕಂಪ್ಲೀಟಾಗಿ ನಾವಿಬ್ಬರೂ ಹುಷಾರಾಗಿಲ್ಲ. ಇದೇ ಸಮಯದಲ್ಲಿ ವೈರಲ್ ಫೀವರ್ ಬರ್ತಾ ಇದೆ. ಈಗ ಮನೇಲಿ ಒಬ್ಬರು ಹುಷಾರು ತಪ್ಪಿದ್ರೆ ಸಾಕು, ಮನೇಲಿರೋರು ಎಲ್ಲರೂ ಹುಷಾರು ತಪ್ಪಿದ್ದಾರೆ. ನಮ್ಮನೇಲೂ ಕೂಡ ನಮ್ಮಮ್ಮ, ಶಿವು ಎಲ್ಲರೂ ಹುಷಾರು ತಪ್ಪಿದ್ದಾರೆ. ಇವತ್ತಂತೂ ಪಾಪ ಅಮ್ಮಂಗೆ ಆಗ್ತಾನೇ ಇರಲಿಲ್ಲ. ಸೊ ಅವರು ಮಲಗಿಬಿಟ್ಟಿದ್ರು. ಈಗ ಆಲ್ಮೋಸ್ಟ್ ಲೊಕೇಶನ್ ರೀಚ್ ಆಗ್ತಾ ಇದ್ದೀವಿ. ಸೊ ಇದು ನಾನು ಆಗಲೇ ಹೇಳ್ದಾಗೆ ನಮ್ಮ Ramya Naveen ಪ್ರಾಪರ್ಟೀಸ್ ಅಂತ ಏನು ಪೇಜ್ ಇದೆಯಲ್ಲ ಫೇಸ್ಬುಕ್ ಪೇಜಲ್ಲಿ, ಆ ಪೇಜಲ್ಲಿ ನಾವು ಮನೆಗಳು ಸೇಲ್ಗಿರೋವಂಥದ್ದು ಅಥವಾ ಸೈಟ್ ಸೇಲ್ಗಿರೋವಂಥದ್ದು ಸೊ ವೀಡಿಯೋಸ್ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಆ ಒಂದು ವೀಡಿಯೋಸ್ನ ನೋಡಿ ನವೀನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರು. ಸೊ ಅಲ್ಲಿ ಪರಿಚಯ ಆಗಿ ಇವ್ರು ನಮಗೆ ಕ್ಲೈಂಟ್ ಅಂತಲೇ ಹೇಳ್ಬೋದು ನವೀನ್ ಅವ್ರಿಗೆ. ಈ ಮನೆನ ನವೀನ್ ಅವರು ಕೊಡಿಸಿದ್ದು. ಸೊ ಫೈನಲಿ ಗೃಹ ಪ್ರವೇಶ ಮಾಡ್ತಿದ್ದಾರೆ. ನಮಗೆ ಖುಷಿ ಆಗ್ತಾಯಿತ್ತು, ನಮ್ಮ ಕಡೆಯಿಂದ ಒಬ್ಬರು ಮನೆ ತೊಗೊಂಡಿದ್ದಾರೆ, ಗೃಹ ಪ್ರವೇಶ ಮಾಡ್ತಿದ್ದಾರೆ ಅಂತ. ಸುಮಾರು ಜನ ಹೀಗೆ ಮನೆ ತೊಗೊಂಡು ಗೃಹ ಪ್ರವೇಶ ಮಾಡಿದ್ದಾರೆ. ಅದು ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾವೀಗ ಫೈನಲಿ ರೀಚ್ ಆದ್ವಿ. ನಾನು ಗಿಫ್ಟ್ ಏನು ತೊಗೊಂಡಿದ್ದೆ ಎಲ್ಲಿ ಮರ್ತು ಬಿಡ್ತೀನಿ ಅಂತ ಟೆನ್ಷನ್ ಆಗ್ತಿತ್ತು. ಸೊ ಅದನ್ನು ತೊಗೊಂಡು ಬಂದಿದ್ದೆ ನಾನು ಗಿಫ್ಟ್ನೂ ಕೂಡ. ಈಗ ಇವರೇನೆ ರಾಧಾ ಅಂತ ಅಂದ್ಬಿಟ್ಟು, ಸೊ ಇವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಬಂದಿದ್ದು. ಇದು ಗ್ರೌಂಡ್ ಫ್ಲೋರು, ಮೇಲ್ಗಡೆ ಫಸ್ಟ್ ಫ್ಲೋರ್ ಇದೆ. ಟ್ವೆಂಟಿ ತರ್ಟಿ ಸೈಟ್ ಮೆಷರ್ಮೆಂಟಲ್ಲಿ ಎರಡು ಫ್ಲೋರ್ ಮನೆ ಇದು. ಸೊ ಮನೆ ಕೂಡ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಇಷ್ಟಪಟ್ಟು ಅವರು ಮನೆ ಇಲ್ಲ ಈ ಮನೆ ನಮಗೆ ಕೊಡಿಸಿ ಅಂತ ಹೇಳಿ ಮನೆನ ತೊಗೊಂಡಿದ್ರು. ಸೊ ಅವ್ರು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿರೋದು. ಅವರು ವಿಸಿಟ್ ಮಾಡಿದ ದಿನವೇ ಅವರಿಗೆ ಮನೆ ಇಷ್ಟ ಆಗಿ ಅವತ್ತೇ ಅವರು ಟೋಕನ್ ಅಡ್ವಾನ್ಸ್ ಮಾಡಿ ಮನೇನ ಓಕೆ ಮಾಡಿದರು. ಸೊ ಅವರು ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಅವ್ರ ಮೇಕ್ ಓವರ್ಗೆ ಅಕ್ಷಯ ಅವರಿಗೇ ಹೇಳಿದ್ರಂತೆ, ಬೆಳಿಗ್ಗೆ ಮೂರು ಗಂಟೆಗೆ ಬಂದು ಮೇಕಪ್ ಎಲ್ಲ ಮಾಡಿಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಸೊ ಖುಷಿ ಆಯಿತು. ಅದಾದಮೇಲೆ ಫಸ್ಟ್ ಫ್ಲೋರಿಗೆ ಬಂದ್ವಿ. ಫಸ್ಟ್ ಫ್ಲೋರಿಗೆ ಬಂದು ಇಲ್ಲಂತೂ ಡೆಕೋರೇಷನ್ ದೇವ್ರದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ದು ತುಂಬ ಚೆನ್ನಾಗಿ ಮಾಡಿಸಿದ್ರು, ತುಂಬ ಗ್ರ್ಯಾಂಡಾಗಿ ಕೂಡ ಮಾಡಿಸಿದ್ರು. ನಮ್ಮ ಅಥರ್ವ ಅಂತೂ ಫುಲ್ ಖುಷಿ, ಅವನಿಗೇನೋ ಒಂಥರ ಬಂದಿದ್ದೀವಿ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ನನಗಂತೂ ಭಾಳ ಇಷ್ಟ ಆಯಿತು ಅದು ಡೆಕೋರೇಷನ್ನು. ಮತ್ತು ಮನೆಯೆಲ್ಲ ಪ್ರತಿಯೊಬ್ಬರಿಗೂ ಗೃಹ ಪ್ರವೇಶ ಮಾಡ್ತಾಯಿದ್ದೀವಿ ಅಂದರೆ ಎಷ್ಟು ಕನಸಿರುತ್ತೆ, ಖುಷಿ ಇರುತ್ತೆ, ಹೀಗೆ ಮಾಡಬೇಕು ಅಂತ ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಮ್ಮ ನಮ್ಮನೆ ಗೃಹ ಪ್ರವೇಶ ಹೀಗೆ ಇರಬೇಕು ಅಂತ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಇಲ್ಲಿ ದೇವ್ರ ಮನೆಯಲ್ಲಿ ಲಕ್ಷ್ಮಿ ಕೂಡ ಕೂರಿಸಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಾನು Ramya Naveen ಪ್ರಾಪರ್ಟೀಸ್ ಬಗ್ಗೆ ಹೇಳಿದಾಗ ಹಿಂದಿನ ವ್ಲಾಗಲ್ಲಿ ಸುಮಾರು ಜನ ಅದ್ರ ಬಗ್ಗೆ ಡೀಟೇಲಾಗಿ ಹೇಳಿ, ರಮ್ಯಾ ನಾವು ಸೈಟ್ ತೊಗೋಬೇಕು ಅಂತ ಇದ್ದೀವಿ, ನಮಗೂ ಮೈಸೂರಲ್ಲಿ ಮನೆ ತೊಗೋಬೇಕು ಅಂತ ಇದ್ದೀವಿ, ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡಿ ಅಂತ. ಆದಷ್ಟು ಬೇಗ ನಿಮಗೆ ಇನ್ ಡೀಟೇಲ್ ಆಗಿ ನೀವು ಮನೆ ತೊಗೊಳೋದಕ್ಕೆ, ನೀವು ಸೈಟ್ ತೊಗೊಳೋದಕ್ಕೆ ನಮ್ಮ Ramya Naveen ಪ್ರಾಪರ್ಟೀಸ್ ಕಡೆಯಿಂದ ನಾವು ಹೇಗೆ ಹೆಲ್ಪ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಆದಷ್ಟು ಬೇಗ ತಿಳಿಸ್ಕೊಡ್ತೀವಿ. ಸೊ ಅಪ್ಪ ಏನು ಮಾಡ್ತಾರೆ ಅದು ನೀವು <laughs> ಮಾಡಲೇಬೇಕು. ಅಲ್ಲಿ ಮನೆಯೆಲ್ಲ ನೋಡಿಕೊಂಡು ದೇವರ ಆಶೀರ್ವಾದ ಎಲ್ಲ ತೊಗೊಂಡು ನಾವೀಗ ಊಟಕ್ಕೆ ಅಂತ ಕುತ್ಕೊಂಡ್ವಿ. ನವೀನ್ ಹೇಳ್ತಾ ಇದ್ರಲ್ಲ, ಆಗಲೇ ಹೊಟ್ಟೆ ಹಸ್ದುಬಿಟ್ಟಿತ್ತು. ಟೈಮ್ ಬಂದು ಈಗ ಹತ್ತತ್ರ two thirty three o'clock ಆಗ್ತಾಯಿತ್ತು. ನಾವು ಸ್ವಲ್ಪ ಲೇಟಾಗಿ ಅಲ್ವಾ ಬಂದಿದ್ದು. ಇನ್ನು ಊಟದ ಬಗ್ಗೆ ಹೇಳೋದಾದರೆ, ಅದರಲ್ಲೂ ನನಗೆ ಇತ್ತೀಚೆಗೆ ನಾನ್ ವೆಜ್ ಏನು ಅಷ್ಟೊಂದು ನೆನಪಾಗಲ್ಲ. ವೆಜ್ ಈ ಥರ ಫಂಕ್ಷನ್ ಊಟ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನನ್ನ ಫೇವ್ರೆಟ್ ಪುಳಿಯೋಗರೆ ಕೂಡ ಇತ್ತು. ಸೊ ನಾನು ಮತ್ತೆ ಕೇಳಿ ಇನ್ನೊಂದು ಸಲ ಕೇಳಿ ಹಾಕಿಸ್ಕೊಂಡೆ ಪುಳಿಯೋಗರೆನ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಫೈನಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡೀಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ನಾವೀಗ ಅಕ್ಕನ ಮನೆಗೆ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ನಮ್ಮ ಮನೆಗೆ ಹೋಗ್ತೀವಿ. ಚೆನ್ನಾಗಿತ್ತು, ಒಂಥರ ಖುಷಿ ಆಯಿತು. ಆದಷ್ಟು ಬೇಗ ಯಾರ್ಯಾರು ಮನೆ ಕಟ್ಟಬೇಕು ತೊಗೋಬೇಕು ಅಂತ ಇದ್ದೀರಾ ಅವ್ರ ಆಸೆ ಎಲ್ಲ ಈಡೇರಲಿ.
ಫ್ರೆಂಡ್ಸ್, ಗೃಹಪ್ರವೇಶ ಫಂಕ್ಷನಿಂದ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಚೆನ್ನಾಗಿ ನಿದ್ರೆ ಮಾಡಿದ್ವಿ ನಾನು, ಅಥರ್ವ, ನವೀನ್ ಮೂರು ಜನನು. ಇನ್ನು ಮನೆ ಅಂತೂ ಹೇಗಿದೆಯೋ ಹಾಗೇ ಇದೆ. ನಾವು ಅದು ಏನೂ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, I mean ಜೋಡಿಸ್ಕೊಳ್ಳೋದಕ್ಕೆ ಎಲ್ಲ ಹೋಗೇ ಇಲ್ಲ. ಇನ್ನೂ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡ್ಕೊಂಡು ಹುಷಾರು ತಪ್ಪಿದ್ವಿ. ಪಾಪ ನಮ್ಮ ಅಮ್ಮಂಗೂ ಹುಷಾರಿಲ್ಲ, ವೈರಲ್ ಫೀವರ್ ಅದು. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಹೇಳಿದರು ನಮ್ಮ ಮನೇಲೂ ಇದೇ ಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಮನೇಲಿ ಒಬ್ರಿಗೆ ಜ್ವರ ಬಂದರೆ ಸಾಕು, ಎಲ್ಲರೂ ಹುಷಾರು ತಪ್ತಿದ್ದಾರೆ. ಇವತ್ತು ಹಾಗೆ ಅಮ್ಮನೂ ಮತ್ತೆ ಹುಷಾರು ತಪ್ಪಿದ್ರು. ಪಾಪ ಅವ್ರಿಗೆ ಈಗ ಸ್ವಲ್ಪ ದಿನದಲ್ಲಿ ಹುಷಾರಿರಲಿಲ್ಲ. ಮತ್ತು ಈಗ ನಾವೆಲ್ಲರೂ ಹುಷಾರು ತಪ್ಪಿದ್ವಲ್ಲ, ಅವರು ಹುಷಾರು ತಪ್ಪಿದ್ರು. ಸೊ ಈಗ ಶಿವು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ದೆ ಅಮ್ಮಂಗೆ. ಹಾಗೇನೆ ಹೋಟೆಲ್ಗೆ ಕರ್ಕೊಂಡು ಬಂದಿದ್ದೀನಿ, ಏನಾದ್ರು ತಿನ್ಸೋಣ ಅಂತ ಅಂದ್ಬಿಟ್ಟು ಅಂದ. ನಾವು ಮನೆ ಹತ್ರ ಹೋಗಿದ್ವಿ. ಸೊ ಇವನು ಅಥರ್ವನು ನಾನು ದೋಸೆ ತಿನ್ನಬೇಕು, ದೋಸೆ ಕಾರ್ನರಲ್ಲಿದ್ದಾರಂತೆ. ಸೊ ಇವನು ಅದಕ್ಕೆ ನಾನು ಹೋಗಬೇಕು ಅಂತ ಅಂದ. ಈಗ ಅವನು ಕರ್ಕೊಂಡು ಹೋಗ್ತಾ ಇದೀವಿ. ಹೋಗೋಣ. ಏನದು, ಏನಕ್ಕೆ ಬಾಯಲ್ಲಿ ಬೆಲ್ಲ ಹಾಕೋತಿರೋದು ನೀನು? ಬನ್ನಿ ನವೀನ್, ಹೋಗೋಣ.
ನಾವು ಹೋಗೋ ಅಷ್ಟರಲ್ಲಿ ಅಮ್ಮ ದೋಸೆ ಎಲ್ಲ ತಿಂದಾಗಿತ್ತು ಅಮ್ಮಂದು. ಶಿವು ಕೂಡ ಅವನೆಲ್ಲೋ ಹೊರಗಡೆ ಹೋಗಬೇಕಿತ್ತು. ಹೇಗಿದ್ದರೂ ನಾವು ಬರ್ತೀವಿ ಅಂತ ಅಂದ್ವಲ್ಲ, ಅಮ್ಮನ ಕರ್ಕೊಂಡು ಹೋಗ್ಬಿಡಿ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಅಂದರು. ನಾವು ಮಸಾಲೆ ದೋಸೆ ತೊಗೊಂಡಿದ್ವಿ. ಅವ್ನು ದೋಸೆ ಅಂತ ಕೇಳ್ತಿದ್ನಲ್ಲ, ನಾನು ತಿಂದಂಗಾಗುತ್ತೆ ಅವನಿಗೂ ತಿನ್ಸ್ದಾಗುತ್ತೆ ಅಂದ್ಬಿಟ್ಟು ಮಸಾಲೆ ದೋಸೆ ತೊಗೊಂಡ್ವಿ. ಅವನು ಫೋನ್ ಕೊಡಲಿ ಅಂತ ನಕ್ರ, ಕೊಡೋ ತನಕ ಬಾಯಿ ಬಿಡಲ್ಲ, ಆಮೇಲೆ ಆಟೋಮೆಟಿಕ್ಕಾಗಿ ಬಾಯಿ ಓಪನ್ ಆಗುತ್ತೆ. ಹಾಗೆ ಪಕೋಡ ತೊಗೊಂಡಿದ್ದೆ, ಯಾಕೋ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಬಟ್ ಒಂದು ಪ್ಲೇಟ್ ಪಕೋಡ ತಿನ್ನೋಕ್ಕಾಗಲಿಲ್ಲ, ಒಂದೇ ಒಂದು ತಿನ್ನೋಕ್ಕಾಗಿದ್ದು. ಸೊ ಅದನ್ನು ಪಾರ್ಸಲ್ ಹೇಳ್ಬಿಡಿ ಅಂತ ಪಾರ್ಸಲ್ ಹೇಳಿಬಿಟ್ಟು ಈಗ ದೋಸೆ ಎಲ್ಲ ತಿನ್ಕೊಂಡು ಪಾರ್ಸಲ್ನು ತೊಗೊಂಡು ಅಕ್ಕನ ಮನೆಗೆ ಹೋಗಬೇಕಿತ್ತು. ನನ್ನ ಸ್ಯಾರಿ ಅಲ್ಲೇ ಇತ್ತು, ಸ್ಟಿಚಿಂಗ್ ಕೊಟ್ಟಿದ್ದಿದ್ದನ್ನು ಈಸ್ಕೋಬೇಕಿತ್ತು. ಸೊ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಪಾಪ ನಮ್ಮಮ್ಮ ಅಂತೂ ಸುಸ್ತೇ ಆಗಿಬಿಟ್ಟಿದ್ದಾರೆ. ಈವನ್ ನನಗೂ ಅಷ್ಟೇ ವಾಯ್ಸ್ ಓವರ್ ಕೊಡೋದಕ್ಕೆ ಹೋದರೆ ಆಗ್ತಾನೇ ಇರಲಿಲ್ಲ. ಸೊ ಆದಷ್ಟು ಬೇಗ ನಾವೆಲ್ಲರೂ ಹುಷಾರಾಗಿ ವ್ಲಾಗ್ ಮಾಡಬೇಕು. ಪಾಪ ಶಿವನು ಅಷ್ಟೇ ಫುಲ್ ಹುಷಾರು ತಪ್ಪಿಟ್ಟಿದ್ದಾನೆ. ಸೊ ನೀವು ನಿಮ್ಮ ಮನೇಲಿ ಎಲ್ಲರೂ ಹುಷಾರಾಗಿರಿ. ಈಗಂತೂ ತುಂಬ ಕೆಟ್ಟದು ಬರ್ತಿರೋ ಅಂಥ ಈ ಒಂದು ವೈರಲ್ ಫೀವರ್ ಬಂದರೆ ಒಂದಿನ ಎರಡು ದಿನಕ್ಕೆ ಹೋಗೋ ಅಂಥದ್ದೆಲ್ಲ, ಯಾವುದೇ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಏನೇ ತೊಗೊಂಡ್ರು. ಸೊ ಹೀಗೆ ಅಕ್ಕನ ಮನೆ ಹತ್ರ ಬಂದು ಸ್ಯಾರಿ ಇಸ್ಕೊಂಡು ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. Thank you, love you all, bye.